ನಮಸ್ಕಾರ ಸ್ನೇಹಿತರೆ, ಈ ಹಿಂದೆ ಶ್ರೀ ನುಂಕೆಮಲೆ ಚರಿತ್ರೆ ಎಪಿಸೋಡ್ ಐದರಲ್ಲಿ ಹೇಳಿರುವಂತೆ ಕಾಲಭೈರವ ಸ್ವಾಮಿಯು ಕಾಟಣ್ಣನನ್ನು ಭಕ್ತನನ್ನಾಗಿ ಸ್ವೀಕಾರ ಮಾಡಿಕೊಂಡು ತನ್ನೊಡನೆ ದಂಡು ದಳವನ್ನೆಲ್ಲ ಕರೆದುಕೊಂಡು ಕಾಟಣ್ಣನ ಅಣ್ಣನಾದ ಬಲಶಾಲಿ ರಂಗಣ್ಣನ ನಾಡಾದ ನಲಮಲೆಗೆ ಬರುವಾಗ ಕಾಟಣ್ಣನ ಪರಿವಾರವು ಮುಂದಕ್ಕೆ ಬಾರದೆ ಅಲ್ಲೇ ನಿಂತರು. ತಕ್ಷಣ ಭೈರವ ದೇವರು, ಯಾಕೆ ಭಕ್ತ ಕಾಟಣ್ಣ ಅಲ್ಲೇ ನಿಂತಿದ್ದೀಯ, ಇತ್ತ ಕಡೆ ಬಾ ಎಂದಾಗ ಅದಕ್ಕೆ ಕಾಟಣ್ಣನು, ಸ್ವಾಮಿ, ನಮ್ಮ ಅಣ್ಣನಾದ ರಂಗಣ್ಣನಿಗೂ ನಮಗೂ ಹನ್ನೆರಡು ವರ್ಷ ವಾದವು ಆದರೂ ನಾವು ಅವರ ಗಡಿ ಪ್ರವೇಶ ಮಾಡುವುದಿಲ್ಲ, ಅವರೂ ಸಹ ನಮ್ಮ ಗಡಿ ಪ್ರವೇಶ ಮಾಡುವುದಿಲ್ಲವೆಂದು ವಾಗ್ದಾನ ಮಾಡಿಕೊಂಡಿದ್ದೆವು ಎಂದಾಗ ಕಾಲಭೈರವ ಸ್ವಾಮಿಯು ಇಬ್ಬರನ್ನು ಕರೆದು ವೀಳ್ಯವನ್ನು ಕೊಡಿಸಿ ಸಂಧಾನ ಮಾಡಿಸಿದನು. ನಂತರ ಕಾಟಣ್ಣನ ದಂಡು ಮತ್ತು ರಂಗಣ್ಣನ ದಂಡು ಸೇರಿ ಬಹಳವಾದ ನಂತರ ರಾಜ ಕಾಟಣ್ಣನಿಗೆ ಗಾದ್ರಿಮಲೆ ಎಂಬಲ್ಲಿ ತನ್ನ ಅಕ್ಕನಾದ ತುಬ್ಬದಮ್ಮ ದೇವಿಯ ಅಪ್ಪಣೆ ಇಲ್ಲದೆ ಅಕ್ಕನನ್ನು ಮರೆತು ರಾಜ ಪಟ್ಟಾಭಿಷೇಕಕ್ಕೆ ಮಾಡಲು ಮುಂದಾಗುತ್ತಾನೆ. ಅದಕ್ಕಾಗಿ ಪರಮೇಶ್ವರನ ಬಳಿ ಹನ್ನೊಂದಾಕ್ಷೋಣಿ ಸೈನ್ಯವನ್ನು ಈ ಗಾದ್ರಿಮಲೆಗೆ ಕಳಿಸಬೇಕೆಂದು ಕಾಲಭೈರವ ಸ್ವಾಮಿ ಓಲೆಯಂಬರೆದು ಕಳಿಸುತ್ತಾನೆ. ಅದಕ್ಕೆ ಪರಮೇಶ್ವರನು ಒಪ್ಪಿಕೊಂಡು ಕಾಲಭೈರವ ಸ್ವಾಮಿಯು ಅಕ್ಷಯ ಬಾಣದಿಂದ ಮಾಡಿದ ಮಾರ್ಗದಿಂದ ಸೈನ್ಯವು ಗಾದ್ರಿಮಲೆಗೆ ಬಂದಿತು. ಒಡ್ಡೋಲಗ ಕಹಳೆ ಕೊಂಬುಗಳು ಡಮರುಗಳಿಂದ ಮೊಳಗಿದವು. ಕಾಟಣ್ಣನಿಗೆ ಕಾಲಭೈರವ ಸ್ವಾಮಿಯು ಪಟ್ಟಾಭಿಷೇಕ ಮಾಡಿ ಕಾಟಣ್ಣನಿಗೆ ರಕ್ತಪಾತ ಹಿಂಸೆಗಳನ್ನು ತ್ಯಜಿಸಿ ಧರ್ಮದಿಂದ ರಾಜ್ಯಭಾರ ನೀ ಮಾಡೆಂದು ಆಜ್ಞಾಪಿಸಿ ಆದೇಶ ಮಾಡಿದನು. ಇತ್ತ ತುಬ್ಬದಮ್ಮ ದೇವಿಯನ್ನು ಬಿಟ್ಟು ಪಟ್ಟಾಭಿಷೇಕ ಮಾಡಿದ್ದು ರಕ್ಕಸ ದಾಸಿಯರಿಂದ ತಿಳಿದುಕೊಂಡ ತುಬ್ಬದಮ್ಮ ದೇವಿ ಗಾದ್ರಿಮಲೆಯಲ್ಲಿ ಪ್ರತ್ಯಕ್ಷವಾಗಿ ಭೈರವ ಸ್ವಾಮಿಗೆ, ಇಂತಹವರಿಗೆ ನೀನು ಪಟ್ಟಾಭಿಷೇಕ ಮಾಡಬಾರದಿತ್ತು, ನನಗೆ ತಿಳಿಸದೆ ಪಟ್ಟಾಭಿಷೇಕ ಮಾಡಿ ತಪ್ಪು ಮಾಡಿದ್ದೀಯ ಎಂದು ಪಶ್ಚಾತ್ತಾಪಪಟ್ಟು ಕಾಟಣ್ಣನ್ನು ಸಹ ನಿಂದಿಸಿದಳು. ಆಗ ಭೈರವ ದೇವರು ಅಕ್ಕನಾದ ತುಬ್ಬದಮ್ಮ ದೇವಿಗೆ, ಅಕ್ಕ, ನಾನು ರಕ್ಕಸರು ನೀಡಿದ ವಿಷಕ್ಕೆ ನಿನ್ನನ್ನು ಬಿಟ್ಟು ಪಟ್ಟ ಕಟ್ಟಿದ್ದು ನನ್ನ ತಪ್ಪು ಎಂದು ಕ್ಷಮೆ ಕೇಳಿ ಗಾಳಿಯಲ್ಲಿ ಅದೃಶ್ಯವಾದನು. ಇತ್ತ ಕಾಟಣ್ಣನು ಸಹ ಅಕ್ಕನ ಮಾತಿಗೆ ಸಿಡಿದೆದ್ದು ತನ್ನ ಪರಿವಾರ ಎಲ್ಲರನ್ನೂ ಕರೆದುಕೊಂಡು ಹಿಂದಕ್ಕೆ ಹೋಗಲು ಸಿದ್ಧನಾದನು. ಆಗ ತುಬ್ಬದಮ್ಮ ದೇವಿ ಕಾಟಣ್ಣನನ್ನು ಸಂತೈಸುತ್ತಾ ಕರೆದು ಸಮಾಧಾನ ಮಾಡಿ, ನನ್ನ ತಮ್ಮನಾದ ಭೈರವ ದೇವರು ನಾನಿಲ್ಲದೆ ಪಟ್ಟಾಭಿಷೇಕ ಮಾಡಿದ್ದು ಶ್ರೇಯಸ್ಸಲ್ಲ ಕಾಟಣ್ಣ, ಆದ ಕಾರಣ ನಾನೇ ನಿನಗೆ ಪುನರ್ ಪಟ್ಟಾಭಿಷೇಕ ಮಾಡುತ್ತೇನೆಂದು ಹೇಳಿ ಈ ಗಾದ್ರಿಮಲೆಯಲ್ಲಿ ರಾಜ ಪಟ್ಟಾಭಿಷೇಕ ಮಾಡಿ ಆ ಸೈನ್ಯಕ್ಕೆ ತುಬ್ಬದಮ್ಮ ದೇವಿಯೇ ಮಂತ್ರಿಯಾದಳು.
ಪ್ರಿಯ ವೀಕ್ಷಕರೇ, ಮುಖ್ಯವಾಗಿ ನಿಮ್ಮಗಳ ಗಮನಕ್ಕೆ ತರಬೇಕಾದ ಇನ್ನೆಲ್ಲೂ ಸಿಗದ ವಿಷಯ, ನಾಥ್ ಪಂಥದ ಕಾಲಭೈರವ ಸ್ವಾಮಿ, ರಾಜ ಕದಂಬ ಪೂಜಿತ ನುಂಕೆ ಭೈರವನ ಚರಿತ್ರೆ ಪುರಾಣ ಕಥಾ ಪುಸ್ತಕ ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಸಂರಕ್ಷಿಸಿಕೊಂಡು ಬಂದಿದ್ದೇವೆ. ಸುಮಾರಷ್ಟು ಭಕ್ತಾದಿಗಳ ಮನವಿಯಂತೆ ಈ ದೇವರ ಪೂರ್ಣ ಚರಿತ್ರೆಯ ಪುಸ್ತಕಗಳನ್ನು ಹೊರತರುವುದಕ್ಕಾಗಿ ಪ್ರಯತ್ನಿಸುತ್ತೇವೆ. ಈಗಾಗಲೇ ಎಲ್ಲ ಪವಾಡ ಫೋಟೋಗಳನ್ನು ರಚಿಸಿ ಶೀಘ್ರದಲ್ಲಿಯೇ ಪ್ರಿಂಟ್ಗಾಗಿ ಕಳಿಸಲಿಕ್ಕೆ ಸಜ್ಜಾಗಿದ್ದೇವೆ. ಇದು ಬರೀ ಪುರಾಣ ಕತೆ ಅಲ್ಲದೆ ಇದಕ್ಕೆ ಸಂಬಂಧಪಟ್ಟ ಐತಿಹಾಸಿಕ ಸ್ಥಳಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡಬಹುದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Neelkanthappa B S N L, Molakalmuru, Hangal. ಧನ್ಯವಾದಗಳು.